ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ತಾಲೂಕಿನ ಕುಚ್ಚಂಗಿ ಕೆರೆಯಲ್ಲಿ ಸುಟ್ಟು ಕರಕಲಾದ ಕಾರಿನಲ್ಲಿ ಮೂರು ಮೃತದೇಹಗಳು ಪತ್ತೆ ಪ್ರಕರಣ. ಕೋರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ ಪೊಲೀಸರು ಸಿರಾಗೇಟಿನ ಪಾತ್ರಾಜು ಹಾಗೂ ಗಂಗರಾಜು ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆರು ಜನ ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ ಎಂಬುದಾಗಿ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಕೆವಿ ಅಶೋಕ್ ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಸೊ ಈ ಇವರು, ಸೊ ನಮಗೆ ಈ ಇಷ್ಟುವರೆಗೆ ಐಡೆಂಟಿಫೈ ಆಗಿರೋ ಪ್ರಕಾರ ಈ ಅಕ್ಯೂಸ್ಡ್ ಏನಿದ್ದಾರೆ, ಅವ್ರ ಜೊತೆ ಆಲ್ಮೋಸ್ಟ್ 6 ಮಂತ್ಸ್ ಹಿಂದೆನೇ ಟಚಲ್ಲಿ ಬಂದಿದ್ದಾರೆ. ಈ ನಿಧಿ ಹುಡುಕಿ ಕೊಡಬೇಕನ್ನೋಂಥ ವಿಚಾರಕ್ಕೆ ಇವರು ಲೋಕಲ್ ಏನು ಅಕ್ಯೂಸ್ಡ್ ಇದ್ದಾರೆ, ಅವರು ಟಚಲ್ಲಿ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಇವರು ಈಗ ನಾವು ವಿಚಾರಣೆಯಲ್ಲಿ ಕಂಡು ಬಂದಿರುವುದು 6 ಲ್ಯಾಕ್ಸ್ ಕೊಟ್ಟು ಇವರಿಗೆ ನಿಧಿ ಹುಡುಕಿ ಕೊಡಬೇಕು ಅನ್ನೋದು ಇವ್ರ ಕಂಡೀಷನ್. ಸೊ ಅದು ಕೊಟ್ಟಿದ್ದಾರೆ, ಬಟ್ ಅವರು ನಿಧಿ ಹುಡುಕಿ ಕೊಡೋಕ್ಕೆ ಆಗಲಿಲ್ಲ. ಸೊ ಅದು ಫೇಲ್ ಆಗಿರೋದ್ರಿಂದ ಈ ಮೃತಪಟ್ಟಿರುವವರು ಅಕ್ಯೂಸ್ಡ್ ಮೇಲೆ ಅವರು ದುಡ್ಡು ವಾಪಸ್ ಕೊಡಬೇಕು ಅಂತ ಹೇಳಿ ತುಮಕೂರಿಗೆ ಬಂದಿದ್ದಾರೆ. ಇವರು ತುಮಕೂರಿಗೆ ಆಲ್ಮೋಸ್ಟ್ ಇನ್ನೂ ಎಕ್ಸಾಕ್ಟ್ ಡೇಟ್ಸ್ ಫೈನಲೈಸ್ ಆಗಿಲ್ಲ, ಒಂದು 13, 13, 14 ಆ ಟೈಮ್ನಲ್ಲಿ ತುಮಕೂರಿಗೆ ಬಂದಿದ್ದಾರೆ. ಸೊ ಆವಾಗಿಂದ ಈ ಲೋಕಲ್ ಲಾಡ್ಜಸ್ ಅಲ್ಲಿ ಇದ್ದು ಇವರು ಇವ್ರನ್ನ ಪ್ರೆಷರ್ ಮಾಡ್ತಾ ಇದ್ರು. ಅವರು ನಿಧಿ ಕೊಡೋಕ್ಕಾಗಲಿಲ್ಲ ಮತ್ತೆ ದುಡ್ಡು ವಾಪಸ್ ಕೊಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವರು ಅವ್ರನ್ನು ಇದು ಮುಗಿಯಬೇಕು ಅಂತ ಉದ್ದೇಶದಿಂದ ಈ ಮೂರು ಜನರನ್ನು ಬೀರಂಕಲ್ಲು ಬೆಟ್ಟದ ಸಮೀಪ ಕರೆದುಕೊಂಡು ಅಲ್ಲಿ ಇವ್ರನ್ನು ಮಚ್ಚು, ಲಾಂಗು ಮತ್ತು ಇತ್ಯಾದಿ ವೆಪನ್ಸ್ ಇಂದ ಅವನು ಹಲ್ಲೆ ಮಾಡಿ ಅವನ್ನ ಸ್ಪಾಟಲ್ಲೇ ಸಾಯಿಸಿಬಿಟ್ಟಿದ್ದಾರೆ. ಅಲ್ಲಿಂದ ಅವನು ಬಾಡೀಸ್ನು ಕಾರಲ್ಲಿ, ಅವ್ರು ಯಾವ ಕಾರಲ್ಲಿ ಬಂದಿದ್ದಾರೆ ಅದೇ ಕಾರಲ್ಲಿ ತುಂಬಿಸಿಕೊಂಡು ಅವನು ಕುಚ್ಚಂಗಿ ಕೆರೆಗೆ ಬಂದಿದ್ದಾರೆ. ಈ ಕುಚ್ಚಂಗಿ ಕೆರೆಯಲ್ಲಿ ಅವನು ಇದೆಲ್ಲ ಘಟನಾ ನಮಗೆ 12 ಮಿಡ್ ನೈಟ್ 12 ಓ ಕ್ಲಾಕ್ ಇಂದ ಬೆಳಗ್ಗೆ 3-4 ಮಧ್ಯದಲ್ಲಿ ಆಗಿದೆ. ಸೊ ಈ ಟೈಮ್ನಲ್ಲಿ ಅವರು ಕುಚ್ಚಂಗಿ ಕೆರೆಗೆ ಕರ್ಕೊಂಡು ಬಂದು ಅಲ್ಲಿ ಬಾಡೀಸ್ ತಗೊಂಡು ಬಂದು ಅಲ್ಲಿ ಬೆಂಕಿ ಹಚ್ಚಿಟ್ಟು ಅದು ಎಲ್ಲ ಕಾರ್ ಮತ್ತು ಬಾಡಿ ಸಮೇತ ಬರ್ನ್ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ನಮಗೆ ಸದ್ಯಕ್ಕೆ ಮೇನ್ Alias Rajguru main A1 accused. ಯಾರು ಈ ಮಾಟ, ಈ ಪೂಜೆ ಮಾಡೋದು, ಈ ಎಲ್ಲ ಓವರ್ ಆಲ್ ಪ್ಲಾನ್ಗೆ ಮಾಸ್ಟರ್ ಮೈಂಡ್ ಅವರು. ಅವನ ಜೊತೆಗೆ ಇವನು ಸತ್ಯಮಂಗಲದ ವಾಸಿಯಾಗಿರುವ ಗಂಗರಾಜು, ಈ ಇಬ್ಬರು ಸೇರಿ ಈ ಎಲ್ಲ ಎಂಟೈರ್ ಪ್ಲಾನ್ ಮಾಡಿ ಇದೆಲ್ಲ ಮಾಡಿದ್ದಾರೆ. ಈ ಇಬ್ಬರು ಜೊತೆಗೆ ಇನ್ನೂ ಸದ್ಯಕ್ಕೆ ಇರುವ ಮಾಹಿತಿ ಪ್ರಕಾರ ಇನ್ನೂ ಆರು ಜನ ಇಲ್ಲಿ ಇದರಲ್ಲಿ ಶಾಮೀಲಾಗಿರುವಂತ ಅವಕಾಶ ಇದೆ. ಅವರ ಹೆಸರುಗಳು ಮಧುಸೂದನ್, ನವೀನ್, ಕೃಷ್ಣ, ಗಣೇಶ್, ಕಿರಣ್ ಅಂಡ್ ಸೈಮನ್. ಎಲ್ಲ 18 ಇಯರ್ಸ್ ಇಂದ 24 ಇಯರ್ಸ್ ಒಳಗ ಇರುವವರು. ಇವರೆಲ್ಲರೂ ಇವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸದ್ಯಕ್ಕೆ ಈ ರಾಜಗುರು ಮತ್ತೆ ಸತ್ಯಮಂಗಲದ ಗಂಗರಾಜನ್ನ ಇಬ್ಬರನ್ನೇ ಅರೆಸ್ಟ್ ಮಾಡಿದ್ದೀವಿ. ಮಿಕ್ಕಿದವ್ರನ್ನು ಆದಷ್ಟು ಬೇಗ ತಗೊಂಡು ಇದು. ಸೊ ಇದು ಆಗಿರೋದು. ಅಂಡ್ ಇದು ಆಲ್ಮೋಸ್ಟ್ 3 ದಿನ ಹಿಂದೆ 22/3/24 ಅರೌಂಡ್ ಮಧ್ಯಾಹ್ನ 1:15ಗೆ ನಮಗೆ ಒಂದು ಮಾಹಿತಿ ಸಿಕ್ತು. ನಮ್ಮ ತುಮಕೂರು ರೂರಲ್ ಇನ್ಸ್ಪೆಕ್ಟರ್ಗೆ ಪೊಲೀಸ್ ಸ್ಟೇಷನ್ಗೆ ಒಂದು ಕಾಲ್ ಬಂತು. ಈ ಥರ ಕುಚ್ಚಂಗಿ ಕೆರೆಯಲ್ಲಿ ಒಂದು ಕಾರ್ ಸುಟ್ಟಾಗಿದೆ, ಸುಟ್ಟಾಗಿರುವ ಸ್ಥಿತಿಯಲ್ಲಿದೆ, ಆ ಕಾರ್ ಒಳಗಡೆ ಡೆಡ್ ಬಾಡೀಸ್ ಇರುವಂತ ಶಂಕೆ ಇದೆ ಅಂತ ಒಂದು ಕಾಲ್ ಬಂದಿತ್ತು. ಸೊ ಇಮಿಡಿಯೇಟ್ ಆಗಿ ನಮ್ಮ ತುಮಕೂರು ರೂರಲ್ ಇನ್ಸ್ಪೆಕ್ಟರ್ ಅಂಡ್ ಕೋರಾ ಸಬ್ ಇನ್ಸ್ಪೆಕ್ಟರ್ ಸ್ಪಾಟಿಗೆ ಹೋಗ್ತಾರೆ. ಸ್ಪಾಟ್ ಹೋದಾಗ ಅಲ್ಲಿ ಬಂದಿರುವ ಇನ್ಫಾರ್ಮೇಶನ್ ಅಂತ ನಿರ್ಧಾರಕ್ಕೆ ಬಂದಾದ್ಮೇಲೆ, ಸೊ ನಮ್ಮ ಮೇಲಾಧಿಕಾರಿ ನಮ್ಮ ಎಲ್ಲರಿಗೂ ಮತ್ತೆ DSP ಎಲ್ಲರಿಗೂ ಇನ್ಫಾರ್ಮೇಶನ್ ಕೊಡ್ತಾರೆ. ನಾವೆಲ್ಲರೂ ಸ್ಪಾಟ್ಗೆ ಹೋಗ್ತೀವಿ. ಸೊ ಸ್ಪಾಟ್ಗೆ ಹೋಗಿ ನೋಡುವಾಗ ಆಗಿರುವ ಘಟನೆ ನೋಡಿಬಿಟ್ಟು, ಸೊ ಇಮಿಡಿಯೇಟ್ ಆಗಿ ನಾವು ಅಲ್ಲಿ ಸಾಂಕೇತಿಕ ಏನು ಪಾಸಿಬಲ್ ಟೆಕ್ನಿಕಲ್ ಎವಿಡೆನ್ಸ್ ಇರುತ್ತದೆ, ಯಾಕೆಂದರೆ dead bodies burnt beyond recognition, ಅಂದರೆ ಸುಟ್ಟಾಗಿರೋ ಸ್ಥಿತಿಯಲ್ಲಿದೆ, ಅವರು ಐಡೆಂಟಿಫೈ ಮಾಡುವಂಥ ಸ್ಥಿತಿಯಲ್ಲಿ ಇಲ್ಲ. ಸೊ ಆ ಬಾಡೀಸ್ ಐಡೆಂಟಿಫೈ ಮಾಡೋಕ್ಕೆ ಆಗಲ್ಲ ಅವರಿಗೆ ಅಂತ ನಾವು ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ ಕಾರ್ ನಂಬರ್ ಮತ್ತು ಆ ಏರಿಯಾ ಕಾಲ್ ಡೀಟೇಲ್ಸ್ ಎಲ್ಲ ನೋಡಿಕೊಂಡು, ಸೊ ಇಮಿಡಿಯೇಟ್ ಆಗಿ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ವಿ. So within 12 hours deceased, ಅಂದರೆ ಮೃತಪಟ್ಟಿರೋರು ಯಾರು ಅನ್ನೋದು ಐಡೆಂಟಿಫೈ ಆಗಿದೆ. ಬಟ್ ಇದು ಓನ್ಲಿ ಟೆಕ್ನಿಕಲ್ ಮತ್ತು ಯಾವ ಡಿಸ್ಟ್ರಿಕ್ಕಿಂದ ಕಾರ್ ಬಂದಿದೆ ಈ ಬೇಸಿಸ್ ಮೇಲೆ ಮಾತ್ರ ಐಡೆಂಟಿಫೈ ಮಾಡಿದ್ವಿ. ಸೊ ಇನ್ನೂ ಅದು DNA match ಮಾಡಬೇಕು, ಯಾವ ಬಾಡಿ ಯಾವ ಹೆಸರು ಅನ್ನೋದು ಇನ್ನೂ ಮಾಡಬೇಕಾಗಿರುವಂಥ ಅವಶ್ಯಕತೆ ಇದೆ. ಸೊ ಅದನ್ನು ಮಾಡ್ತೀವಿ. ಸೊ ಆ ಐಡೆಂಟಿಫಿಕೇಶನ್ನಲ್ಲಿ ನಮಗೆ ಗೊತ್ತು ಬಂದಿರುವುದು ಇವರು ದಕ್ಷಿಣ ಕನ್ನಡ ಬೆಳ್ತಂಗಡಿಯ ತಾಲೂಕಿನಿಂದ ಬಂದಿರುವವರು ಇವರು. ಇಶಾಕ್ ಸೀಮಂ, ಸನ್ ಆಫ್ ಮೊಹಿದ್ದೀನ್, 54 ವರ್ಷ, ಆಲಂದಿಲ್ಲ ಮಂದಟ್ಕ, ಕೋವೆಟ್ಟು ಗ್ರಾಮ. ಇನ್ನೊಬ್ಬರು ಶಾಹುಲ್ ಹಮೀದ್ ಬಿನ್ ಅಬ್ದುಲ್ ಖಾದರ್, 45 ವರ್ಷ, ಅಬ್ದುಲ್ ಮೆಜೀದ್, ನಾಡಾಜಿ ಮನೆ, ಪೇರ್ಮಾನ ಗ್ರಾಮ. ಮತ್ತು ಸಿದ್ದಿಕ್ ಬಿನ್ ಅಬ್ದುಲ್ ಖಾದರ್, 34 ವರ್ಷ, ಸಿರ್ಲಾಲು ಗ್ರಾಮ ಅಂತ ತಿಳಿದು ಬರ್ತಾ ಇದೆ. ಇದರಲ್ಲಿ ಇಬ್ಬರು ಇಶಾಕ್ ಮತ್ತೆ ಸಿದ್ದಿಕ್ ಇಬ್ಬರು ಆಟೋ ಡ್ರೈವರ್ಸ್, ಮತ್ತೆ ಶಾಹುಲ್ ಅಲ್ಲಿ ಲೋಕಲ್ ಕೆಲಸಗಳು ಮಾಡ್ತಾ ಇರ್ತಾರೆ ಅವರು.